ಹಾಂ
ಅವರು ಬಾತ್ರೂಮ್ಗೆ ಹೋಗಿದ್ರು.
ಹಾಂ
ಆ ಬಾತ್ರೂಮ್ನವರು ನಮ್ಗೆ ಹೇಳಿದ್ರು ಸರ್, ಹಿಂಗೆ ಏನೋ ನೋಡಪ್ಪ ಅಂದರು.
ಹಾಂ ಹಾಂ
ಅವ್ರು ನೋಡಿ ನಮ್ಮ ಇನ್ಚಾರ್ಜ್ ಮಾಡಿದ್ರು ಸರ್ ಕುಮಾರಂಗೆ.
ಹ್ಞೂ ಹ್ಞೂ
ಕುಮಾರಿಂದ ಆಫೀಸಿಗೆ ಮಾಡಿದ್ರು. ಆಫೀಸ್ನವರು ನಿಮ್ಮ ಸಾಹೇಬ್ರಿಗೆ ಮಾಡಿದ್ರು ಸರ್.
ನೀವು ಇಲ್ಲೇ ಬಂದ ಇದು ನೀವು ಭದ್ರತೆಗೆ ನಿಯೋಜನೆಗೊಂಡಿದ್ದೀರಾ?
ಏನು ಸರ್? ಹ್ಞೂ ಹ್ಞೂ ಸರ್.
ನೀವು ಸೆಕ್ಯೂರಿಟಿ ಇಲ್ಲೇ ಇದ್ದೀರಾ?
ಇಲ್ಲಿ ನಾವು ಇಲ್ಲೇನಲ್ಲ, ಮಾಧವರದಿಂದ ಬರ್ಬೇಕು ನಡ್ಕೊಂಡು.
ಓಕೆ ಓಕೆ ಓಕೆ.
ಹ್ಞೂ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ನೀವು?
ನಾವು ಆವಾಗ 14 ವರ್ಷದಿಂದ ಮಾಡ್ತೀವಿ ಸರ್.
ಎಷ್ಟೊತ್ತು ನಿಮ್ಗೆ ವಿಚಾರ ಗೊತ್ತಾಯಿತು?
ನಾವು 9 ಗಂಟೆಗೆ ಸರ್.
ಅಂದರೆ ಬೆಳಗ್ಗೆ 9 ಗಂಟೆಗೆ ಗೊತ್ತಾಯ್ತಾ?
ಹಾಂ, 9 ಗಂಟೆಗೆ ಅಲ್ಲಿ.
ಏನಂತ ವಿಚಾರ ಗೊತ್ತಾಯಿತು?
ಅದೇ ಸರ್, ಅವರು ಬಾತ್ರೂಮ್ಗೆ ಹೋಗಿ ಬಂದ್ರಲ್ಲ ಯಾರು ಹುಡುಗರು, ಅದೇ ನಾವು ನೋಡಪ್ಪ ಅಂದರು.
ಹಾಂ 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 ಹಾಂ
ನಾವು ಏನೋ ತಿರ್ಗಾ ಸರಿಗ ನೋಡಿ ಅದೇ ಬಂಬೆ ಗಿಂಬೆ ಅಂದ್ಕೊಂಡು ನಾವು ತಿರ್ಗಿ ನಮ್ಮ ಇನ್ಚಾರ್ಜಿಗೆ ಮಾಡಿದ್ವಿ ಕುಮಾರಂಗೆ.
ಹಾಂ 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 ಹಾಂ
ತಿರ್ಗಿ ಅವರು ನಮ್ಮ ಸಾಹೇಬ್ರಿಗೆ ಮಾಡಿ ತಿರ್ಗಿ ಅವ್ರು ಬಂದು ನಿಮಗೆ ಮಾಡಿ ಸರ್.
ಹಾಂ. ಓಕೆ ಓಕೆ. ನೀವು ನೋಡುವಾಗ ಸಾರ ಸುಟ್ಟೋಗಿತ್ತು, ಬಾಡಿ ಸುಟ್ಟೋದಂಗೆ ಇತ್ತು.
ಹಾಂ, ಒಂದು ಸರ್ ಹಂಗೆ ಇತ್ತು ಎಲ್ಲ
ಹಾಂ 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 ಹಾಂ. ನೀವು ಪೊಲೀಸ್ನವ್ರಿಗೆ ಇಮಿಡಿಯೇಟ್ ಫೋನ್ ಮಾಡಿದ್ರಾ?
ಇಲ್ಲ ಸ್ವಲ್ಪ ಪೊಲೀಸ್ರಿಗೆ ಮಾಡಿಲ್ಲ.
ನಿಮ್ಮ ಆಫೀಸರ್ ಫೋನ್ ಮಾಡಿದ್ರು?
ನಮ್ಮ ಇಂಡಿ ಇದು ನಮ್ಮ ಕುಮಾರ್ ಇರುತ್ತೆ ಇನ್ಚಾರ್ಜು, ಅವ್ರಿಗೆ ಮಾಡಿ ಅವರು ಆಫೀಸಿಗೆ ಮಾಡಿದ್ರು.
ಹಾಂ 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 ಹಾಂ.
ಆಫೀಸ್ನಿಂದ ನಿಮ್ಮ ಸಾಹೇಬ್ರಿಗೆ ಮಾಡಿದ್ರು.
ಅಲ್ಲಿವರೆಗೂ ನೀವು ಇಲ್ಲೇ ಇದ್ದೀರಾ?
ಹಾಂ, ಇಲ್ಲೇ ಇದ್ದೀವಿ ಸರ್.
ಹಾಂ ಹಾಂ. ನಿಮ್ದು ಯಾವ ಊರು?
ನಮ್ಮ ಮಧುಗಿರಿ ಸರ್, ಬೆಲ್ಲೆ, ಮಧುಗಿರಿ ತಾಲೂಕು ಬೆಲ್ಲೆ.
ಹಾಂ ಹಾಂ ಹಾಂ. ನಿಮ್ಮ ಹೆಸರಣ್ಣ?
ನಾಗರಾಜ್.
ಹಾಂ
ಅವರು ಬಾತ್ರೂಮ್ಗೆ ಹೋಗಿದ್ರು.
ಹಾಂ
ಆ ಬಾತ್ರೂಮ್ನವರು ನಮ್ಗೆ ಹೇಳಿದ್ರು ಸರ್, ಹಿಂಗೆ ಏನೋ ನೋಡಪ್ಪ ಅಂದರು.
ಹಾಂ ಹಾಂ.
ಅವ್ರು ನೋಡಿ ನಮ್ಮ ಇನ್ಚಾರ್ಜ್ ಮಾಡಿದ್ರು ಸರ್ ಕುಮಾರಂಗೆ.
ಹ್ಞೂ ಹ್ಞೂ.
ಕುಮಾರಿಂದ ಆಫೀಸಿಗೆ ಮಾಡಿದ್ರು. ಆಫೀಸ್ನವರು ನಿಮ್ಮ ಸಾಹೇಬ್ರಿಗೆ ಮಾಡಿದ್ರು ಸರ್.
ನೀವು ಇಲ್ಲೇ ಬಂದ ಇದು ನೀವು ಭದ್ರತೆಗೆ ನಿಯೋಜನೆಗೊಂಡಿದ್ದೀರಾ?
ಏನು ಸರ್? ಹ್ಞೂ ಹ್ಞೂ ಸರ್.
ನೀವು ಸೆಕ್ಯೂರಿಟಿ ಇಲ್ಲೇ ಇದ್ದೀರಾ?
ಇಲ್ಲಿ ನಾವು ಇಲ್ಲೇನಲ್ಲ, ಮಾಧವರದಿಂದ ಬರ್ಬೇಕು ನಡ್ಕೊಂಡು.
ಓಕೆ ಓಕೆ ಓಕೆ.
ಹ್ಞೂ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ನೀವು?
ನಾವು ಆವಾಗ 14 ವರ್ಷದಿಂದ ಮಾಡ್ತೀವಿ ಸರ್.
ಎಷ್ಟೊತ್ತು ನಿಮ್ಗೆ ವಿಚಾರ ಗೊತ್ತಾಯಿತು?
ನಾವು 9 ಗಂಟೆಗೆ ಸರ್.
ಅಂದರೆ ಬೆಳಗ್ಗೆ 9 ಗಂಟೆಗೆ ಗೊತ್ತಾಯ್ತಾ?
ಹಾಂ, 9 ಗಂಟೆಗೆ ಅಲ್ಲಿ.
ಏನಂತ ವಿಚಾರ ಗೊತ್ತಾಯಿತು?
ಅದೇ ಸರ್, ಅವರು ಬಾತ್ರೂಮ್ಗೆ ಹೋಗಿ ಬಂದ್ರಲ್ಲ ಯಾರು ಹುಡುಗರು, ಅದೇ ನಾವು ನೋಡಪ್ಪ ಅಂದರು.
ಹಾಂ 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 ಹಾಂ
ನಾವು ಏನೋ ತಿರ್ಗಾ ಸರಿಗ ನೋಡಿ ಅದೇ ಬಂಬೆ ಗಿಂಬೆ ಅಂದ್ಕೊಂಡು ನಾವು ತಿರ್ಗಿ ನಮ್ಮ ಇನ್ಚಾರ್ಜಿಗೆ ಮಾಡಿದ್ವಿ ಕುಮಾರಂಗೆ.
ಹಾಂ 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 ಹಾಂ
ತಿರ್ಗಿ ಅವರು ನಮ್ಮ ಸಾಹೇಬ್ರಿಗೆ ಮಾಡಿ ತಿರ್ಗಿ ಅವ್ರು ಬಂದು ನಿಮಗೆ ಮಾಡಿ ಸರ್.
ಹಾಂ. ಓಕೆ ಓಕೆ. ನೀವು ನೋಡುವಾಗ ಸಾರ ಸುಟ್ಟೋಗಿತ್ತು, ಬಾಡಿ ಸುಟ್ಟೋದಂಗೆ ಇತ್ತು.
ಹಾಂ, ಒಂದು ಸರ್ ಹಂಗೆ ಇತ್ತು ಎಲ್ಲ.
ಹಾಂ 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 ಹಾಂ. ನೀವು ಪೊಲೀಸ್ನವ್ರಿಗೆ ಇಮಿಡಿಯೇಟ್ ಫೋನ್ ಮಾಡಿದ್ರಾ?
ಇಲ್ಲ ಸ್ವಲ್ಪ ಪೊಲೀಸ್ರಿಗೆ ಮಾಡಿಲ್ಲ.
ನಿಮ್ಮ ಆಫೀಸರ್ ಫೋನ್ ಮಾಡಿದ್ರು?
ನಮ್ಮ ಇಂಡಿ ಇದು ನಮ್ಮ ಕುಮಾರ್ ಇರುತ್ತೆ ಇನ್ಚಾರ್ಜು, ಅವ್ರಿಗೆ ಮಾಡಿ ಅವರು ಆಫೀಸಿಗೆ ಮಾಡಿದ್ರು.
ಹಾಂ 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 ಹಾಂ.
ಆಫೀಸ್ನಿಂದ ನಿಮ್ಮ ಸಾಹೇಬ್ರಿಗೆ ಮಾಡಿದ್ರು.
ಅಲ್ಲಿವರೆಗೂ ನೀವು ಇಲ್ಲೇ ಇದ್ದೀರಾ?
ಹಾಂ, ಇಲ್ಲೇ ಇದ್ದೀವಿ ಸರ್.
ಹಾಂ ಹಾಂ. ನಿಮ್ದು ಯಾವ ಊರು?
ನಮ್ಮ ಮಧುಗಿರಿ ಸರ್, ಬೆಲ್ಲೆ, ಮಧುಗಿರಿ ತಾಲೂಕು ಬೆಲ್ಲೆ.
ಹಾಂ ಹಾಂ ಹಾಂ. ನಿಮ್ಮ ಹೆಸರಣ್ಣ?
ನಾಗರಾಜ್.
ಹಾಂ
ಅವರು ಬಾತ್ರೂಮ್ಗೆ ಹೋಗಿದ್ರು.
ಹಾಂ
ಆ ಬಾತ್ರೂಮ್ನವರು ನಮ್ಗೆ ಹೇಳಿದ್ರು ಸರ್, ಹಿಂಗೆ ಏನೋ ನೋಡಪ್ಪ ಅಂದರು.
ಹಾಂ ಹಾಂ.
ಅವ್ರು ನೋಡಿ ನಮ್ಮ ಇನ್ಚಾರ್ಜ್ ಮಾಡಿದ್ರು ಸರ್ ಕುಮಾರಂಗೆ.
ಹ್ಞೂ ಹ್ಞೂ.
ಕುಮಾರಿಂದ ಆಫೀಸಿಗೆ ಮಾಡಿದ್ರು. ಆಫೀಸ್ನವರು ನಿಮ್ಮ ಸಾಹೇಬ್ರಿಗೆ ಮಾಡಿದ್ರು ಸರ್.
ನೀವು ಇಲ್ಲೇ ಬಂದ ಇದು ನೀವು ಭದ್ರತೆಗೆ ನಿಯೋಜನೆಗೊಂಡಿದ್ದೀರಾ?
ಏನು ಸರ್? ಹ್ಞೂ ಹ್ಞೂ ಸರ್.
ನೀವು ಸೆಕ್ಯೂರಿಟಿ ಇಲ್ಲೇ ಇದ್ದೀರಾ?
ಇಲ್ಲಿ ನಾವು ಇಲ್ಲೇನಲ್ಲ, ಮಾಧವರದಿಂದ ಬರ್ಬೇಕು ನಡ್ಕೊಂಡು.
ಓಕೆ ಓಕೆ ಓಕೆ.
ಹ್ಞೂ ಸರ್.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ನೀವು?
ನಾವು ಆವಾಗ 14 ವರ್ಷದಿಂದ ಮಾಡ್ತೀವಿ ಸರ್.
ಎಷ್ಟೊತ್ತು ನಿಮ್ಗೆ ವಿಚಾರ ಗೊತ್ತಾಯಿತು?
ನಾವು 9 ಗಂಟೆಗೆ ಸರ್.
ಅಂದರೆ ಬೆಳಗ್ಗೆ 9 ಗಂಟೆಗೆ ಗೊತ್ತಾಯ್ತಾ?
ಹಾಂ, 9 ಗಂಟೆಗೆ ಅಲ್ಲಿ.
ಏನಂತ ವಿಚಾರ ಗೊತ್ತಾಯಿತು?
ಅದೇ ಸರ್, ಅವರು ಬಾತ್ರೂಮ್ಗೆ ಹೋಗಿ ಬಂದ್ರಲ್ಲ ಯಾರು ಹುಡುಗರು, ಅದೇ ನಾವು ನೋಡಪ್ಪ ಅಂದರು.
ಹಾಂ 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 ಹಾಂ
ನಾವು ಏನೋ ತಿರ್ಗಾ ಸರಿಗ ನೋಡಿ ಅದೇ ಬಂಬೆ ಗಿಂಬೆ ಅಂದ್ಕೊಂಡು ನಾವು ತಿರ್ಗಿ ನಮ್ಮ ಇನ್ಚಾರ್ಜಿಗೆ ಮಾಡಿದ್ವಿ ಕುಮಾರಂಗೆ.
ಹಾಂ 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 ಹಾಂ
ತಿರ್ಗಿ ಅವರು ನಮ್ಮ ಸಾಹೇಬ್ರಿಗೆ ಮಾಡಿ ತಿರ್ಗಿ ಅವ್ರು ಬಂದು ನಿಮಗೆ ಮಾಡಿ ಸರ್ ಅಷ್ಟೇ.
ಹಾಂ. ಓಕೆ ಓಕೆ. ನೀವು ನೋಡುವಾಗ ತಲೆ ಸುಟ್ಟೋಗಿತ್ತು, ಬಾಡಿ ಸುಟ್ಟೋದಂಗೆ ಇತ್ತು.
ಒಂದು ಸಹ ಹಂಗೆ ಇತ್ತು ಎಲ್ಲ
ಹಾಂ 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 ಹಾಂ. ನೀವು ಪೊಲೀಸ್ನವ್ರಿಗೆ ಇಮಿಡಿಯೇಟ್ ಫೋನ್ ಮಾಡಿದ್ರಾ?
ಇಲ್ಲ ಸ್ವಲ್ಪ ಪೊಲೀಸ್ರಿಗೆ ಮಾಡಿಲ್ಲ.
ನಿಮ್ಮ ಆಫೀಸರ್ ಫೋನ್ ಮಾಡಿದ್ರು?
ನಮ್ಮ ಇಂಡಿ ಇದು ನಮ್ಮ ಕುಮಾರ್ ಇರುತ್ತೆ ಇನ್ಚಾರ್ಜು, ಅವ್ರಿಗೆ ಮಾಡಿ ಅವರು ಆಫೀಸಿಗೆ ಮಾಡಿದ್ರು.
ಹಾಂ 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 ಹಾಂ.
ಆಫೀಸ್ನಿಂದ ನಿಮ್ಮ ಸಾಹೇಬ್ರಿಗೆ ಮಾಡಿದ್ರು.
ಅಲ್ಲಿವರೆಗೂ ನೀವು ಇಲ್ಲೇ ಇದ್ದೀರಾ?
ಇಲ್ಲೇ ಇದ್ದೀವಿ ಸರ್.
ಹಾಂ ಹಾಂ. ನಿಮ್ದು ಯಾವ ಊರು?
ನಮ್ಮ ಮಧುಗಿರಿ ಸರ್, ಬೆಲ್ಲೆ, ಮಧುಗಿರಿ ತಾಲೂಕು ಬೆಲ್ಲೆ.
ಹಾಂ ಹಾಂ. ನಿಮ್ಮ ಹೆಸರಣ್ಣ?
ನಾಗರಾಜ್.
ಹ್ಞೂ.